ನಮ್ಮ ಶಿಷ್ಯನಾದ ವಿಜಯ ಶರ್ಮನನ್ನಾದರೂ ಕೇಳಿ.
ಹೌದು ಮಹಾರಾಜರೇ, ನಾನು ಕೂಡ ಏ ಕೇಸರಿಯೇ, ನಮ್ಮ ಗುರುಗಳ ದೇಹವು ಮುದಿಯತನದಿಂದ ಕೂಡಿದ್ದು ಕಂಡ ಮಾಂಸಗಳು ಇರುವುದಿಲ್ಲ. ಆದ್ದರಿಂದ ಯೌವನವಂತನಾದ ನನ್ನ ದೇಹದ ಕಂಡ ಮಾಂಸಗಳನ್ನು ಕೊಡುತ್ತೇನೆ, ನಮ್ಮ ಗುರುಗಳ ಪುತ್ರನನ್ನು ಬಿಟ್ಟು ಬಿಡು ಎಂದು ಎಷ್ಟು ಹೇಳಿದ ಮಾತ್ರಕ್ಕೆ ಕೇಳಲಿಲ್ಲ ರಾಯ ರವಿಕೋಟಿತೇಜ.
ಸ್ವಾಮಿ ಏನಿದು ಆಶ್ಚರ್ಯ!
ರಾಜವರ್ಯ,
ನನ್ನ ರಾಜ್ಯದಲ್ಲಾಗಲಿ ಅರಣ್ಯದಲ್ಲಾಗಲಿ ಕಾಡಿನಲ್ಲಾಗಲಿ ಕ್ರೂರ ಜಂತುಗಳೇ ಇಲ್ಲವಲ್ಲ. ಇದ್ದರೂ ಅವು ಯಾರನ್ನು ಬಾಧಿಸಲಾರವಲ್ಲ. ಇರಲಿ, ಮುಂದಿನ ಸಂಗತಿ ಏನೆಂಬುದನ್ನು ಮೊದಲು ತಿಳಿಸಿರಿ.
ರಾಜಾಗ್ರಗಣ್ಯ,
ಅಹೋ ಹರಿಶರ್ಮರೇ,
ನಾನು ಧೈರ್ಯಗೊಂಡು, ಎಲೈ ಸಿಂಹನೇ, ನನ್ನ ದೇಹದ ಮತ್ತು ನನ್ನ ಶಿಷ್ಯನ ದೇಹದ ಮಾಂಸವನ್ನೇ ಒಲ್ಲೆ ಎಂದು ಹೇಳುತ್ತೀಯಲ್ಲ, ಇದಕ್ಕೆ ಇನ್ನೇನು ಸಂಗತಿ? ಹಾ ಪರಮೇಶ್ವರ ಎಂದು ಸುಮ್ಮನಾದೆ. ಅಷ್ಟರಲ್ಲಿ ಆ ಸಿಂಹವು, ಹೇ ವಿಪ್ರವರ್ಯ, ನಿನ್ನ ಮಗನ ಪ್ರಾಣ ಉಳಿಸಿಕೊಳ್ಳಬೇಕಾದರೆ,
ಅಹೋ ಸ್ವಾಮಿ, ನಿನ್ನ ಮಗನ ಪ್ರಾಣ ಉಳಿಸಿಕೊಳ್ಳಬೇಕಾದರೆ ನನ್ನಿಂದ ಆ ಸಿಂಹಕ್ಕೆ ಏನು ಪ್ರಯೋಜನ?
ಅಹೋ ರಾಜ,
ಮಾಜದೆ ಹಂಜದೆ ತಕ್ಷಣವೇ ಬೇಡಿರಿ, ಅಧೈರ್ಯ ಪಡಬೇಡಿರಿ.
ಅಹೋ ರಾಜಾಗ್ರಣಿ,
ಅಹೋ ಪೂಜ್ಯರೇ,
ಆ ಸಿಂಹವು ಹೇಳಿದ್ದೇನೆಂದರೆ, ನಿನ್ನ ಮಗನ ಮೇಲೆ ನಿನಗೆ ಆಸೆ ಇದ್ದರೆ ಮಹಿಪಾಲನಾದ ಮಯೂರ ಧ್ವಜನ ದೇಹದೋಳ್ ಅರ್ಧ ಭಾಗವನ್ನು ನೀಡಿ ಸೀಳಿ ನನಗೆ ಕೊಟ್ಟರೆ ನಿನ್ನ ಮಗನ ಪ್ರಾಣ ಉಳಿಯುವುದು ಎಂದು ಹೇಳಿತು.
ಹೌದಾದವರ್ಯ?
ಅದಕ್ಕೆ ನಾನು ಅಸಾಧ್ಯವಾದ ಕಾರ್ಯವಾಯಿತು. ದೇಹದೋಳ್ ಅರ್ಧ ಭಾಗ ಕೊಡುವವರಾರೆಂದರೆ, ಹೇ ಮರುಳೆ, ಪುರುಷಾರ್ಥ ಸಂಪಾದಿಸಿ ಕೀರ್ತಿ ಪಡೆಯಬೇಕೆಂಬುವವರು ತಮ್ಮ ಶರೀರವು ಸ್ಥಿರವಲ್ಲವೆಂದು ಕರ್ಣನು ಕರ್ಣ ಕುಂಡಲ ಕವಚಗಳನ್ನು ಕೊಡಲಿಲ್ಲವೇ? ದಧೀಚಿಯು ತನ್ನ ಶರೀರವನ್ನು ಕೊಡಲಿಲ್ಲವೇ? ಕೊಡುವವರಿಗೆ ಯಾವುದು ದೊಡ್ಡದಯ್ಯ? ಕೊಡಲಾಗದ ಲೋಭಿಗೆ ಸಣ್ಣದೇ ದೊಡ್ಡದಯ್ಯ. ಅಹೋ ರಾಜ,
ಅಹೋ ಹರಿಶರ್ಮರೇ,
ನನ್ನ ಮಗನ ಪ್ರಾಣಕ್ಕಾಗಿ ನಿನ್ನ ದೇಹವನ್ನು ಕೊಟ್ಟರೆ ಉದಾರ ಭಕ್ತಿಯು ಸ್ಥಿರವಾಗಿ ನಿಲ್ಲುವುದು. ಇದಕ್ಕಿಂತಲೂ ನಿನಗೆ ಕೈವಲ್ಯವೇ ತಿಳಿದು ನೋಡು. ಬಲವಂತಿಕೆಯಿಂದಾದರೂ ಕೊಡುವುದು ಬೇಡ.
ಅಹೋ ಸ್ವಾಮಿ, ಬಲವಂತದಿಂದ ಕೊಟ್ಟರೆ ಅದು ಎಷ್ಟು ಮಟ್ಟಿಗೆ ಕೊಟ್ಟೇವು?
ಅಹೋ ರಾಜವರ್ಯ, ಹ
ಅತಿಥಿ ಹವ್ಯಗತರ ಸತ್ಕಾರ್ಯಗಳನ್ನು ಮಾಡುವುದಕ್ಕೆ ನಮ್ಮಂತ ಗೃಹಸ್ಥಾಶ್ರಮಿಗಳಲ್ಲದೆ ಕ್ರೂರ ಜಂತುಗಳೇನಾದರೂ ಆಧರಿಸಬಲ್ಲವ? ಅಹೋ ಸ್ವಾಮಿ ಈ ಕಾಯ ಸ್ಥಿರವಲ್ಲ, ಕೀರ್ತಿಯು ಸ್ಥಿರವಾಗಿ ನಿಲ್ಲುವುದು.
ರಾಜವರ್ಯ,
ಅಹೋ ಸ್ವಾಮಿ, ನಿನ್ನನ್ನು ಸಾಕ್ಷಾತ್ ಶ್ರೀಕೃಷ್ಣ ಮೂರ್ತಿ ಎಂದು ಭಾವಿಸಿ ನಿನ್ನ ಮಗನ ಪ್ರಾಣ ಉಳಿಸಲಿಕ್ಕಾಗಿ ಪ್ರಮಾಣ ಪೂರ್ವಕವಾಗಿ ಇದೋ ಕೈಯಲ್ಲಿ ಕೈ ಹಾಕಿ ಶ್ರೀಕೃಷ್ಣನ ಸಾಕ್ಷಿಯಾಗಿಯೂ ಬ್ರಾಹ್ಮಣ ಪುತ್ರರ ರಕ್ಷಣೆಗಾಗಿ ನನ್ನ ದೇಹದಾರ್ಥವನ್ನು ಅರ್ಪಿಸಲು ಒಪ್ಪಿರುವನು.
ಅಹೋ ರಾಜವರ್ಯ,
ಸ್ವಾಮಿ, ಸಂತೋಷದಾಯಿ.
ಕೇಳಿದೆಯಾ ಶಿಷ್ಯ, ಇವರ ಉದಾರತ್ವವು ಹೇಗಿರುವುದು ನೋಡು.
ಕೇಳಿದನು ಗುರುವರ್ಯ, ಇವರ ಉದಾರವಾದ ಮಾತುಗಳೇನೋ ಚೆನ್ನಾಗಿರು, ಆದರೆ ಕಾರ್ಯರೂಪದಲ್ಲಿ ಮಾಡುವರೇನೋ ನೋಡೋಣ. ಹಾಗೆ ತಿಳಿಯುವುದು ಇವರ ಭಕ್ತಿಯ ಮಾರ್ಗ, ಆ ನಂತರ ವೈಕುಂಠದ ಮಾರ್ಗ.
ಅಹೋ ಸುಪುತ್ರನಾದ ತಾಮ್ರಧ್ವಜನೇ, ಸತಿಯಾದ ಕುಮದ್ವತಿ, ಇನ್ನು ಈ ರಾಜ್ಯದ ಭಾರವನ್ನು ನಿಮಗೆ ಒಪ್ಪಿಸಿರುವೆನು.
ಓ ಅಪ್ಪಯ್ಯ,
ನನ್ನ ದೇಹದಾರ್ಥವನ್ನು ಈ ವಿಪ್ರರ ಮಗನ ರಕ್ಷಣೆಗೆ ಅರ್ಪಿಸಲು ಅರಣ್ಯಕ್ಕೆ ಹೋಗಿ ಆ ಸಿಂಹಕ್ಕೆ ನನ್ನ ಶರೀರವನ್ನು ಅರ್ಪಿಸುವೆನು. ಇನ್ನು ತಾವು ಕ್ಷೇಮದಿಂದ ಸತ್ಯಸಂಧರಾಗಿ ಬಾಳಿ ಕೀರ್ತಿಯನ್ನು ಸಾಧಿಸಿ ನಾನಿನ್ನು ಹೊರಡುವೆನು.
ರಾಜನೇ, ತಡಿ ತಡಿ, ಆಗಲ್ಲ.
ಮತ್ತೇನು ಸಂಶಯ ಭೂಸುರರೇ?
ರಾಜ,
ಗುರುವರಿಯ,
ಆ ಸಿಂಹದ ನಿಯಮವನ್ನು ಇನ್ನು ನೀನು ಪೂರ್ತಿ ತಿಳಿಯದೆ ಆತುರ ಪಡುವೆ.
ಅದೇನು ವಿಸ್ತಾರವಾಗಿ ತಿಳಿಸಿರಿ ಸ್ವಾಮಿ.
ಅದು ಏನೆಂದರೆ, ನಿನ್ನ ಅರ್ಧ ದೇಹವನ್ನು ಅದು ಬಯಸಿರುವುದು ಹೇಗೆಂದರೆ, ನಿನ್ನ ಪತ್ನಿ ಪುತ್ರರೀರ್ವರು ಕರಗತದ ಎರಡೂ ಕೊನೆಗಳನ್ನು ಹಿಡಿದು ನಿನ್ನ ತಲೆಯ ಮೇಲಿಂದ ಕೊಯ್ಯಲು ಪ್ರಾರಂಭಿಸಿ ಒಬ್ಬರು ಕಣ್ಣೀರಿಡದೆ ಕೊಯ್ದು ಸೀಳಿದು ತುಂಡು ಮಾಡಿ ಅರ್ಧ ಭಾಗವನ್ನು ಮಾತ್ರ ಎನಗೆ ಕೊಟ್ಟರೆ ಸಾಕು ಎಂದು ಆ ಸಿಂಹವು ನುಡಿದಿರುವುದು.
ಅದು ಏನು ಸ್ವಾಮಿ? ಅದು ಹೇಗೆ ಸ್ವಾಮಿ?
ಇದರ ಮೇಲೆ ನಿನ್ನ ಇಷ್ಟ.
ಅಹೋ ಪ್ರಾಣೇಶ,
ಅಹೋ ಪ್ರಿಯೇ,
ನಿನಗೆ ತಿಳಿಯದು ಆ ಸಿಂಹನ ಆಸೆ.
ಹಾ.
ನಿನ್ನ ಅರ್ಧಾಂಗಿಯಾದ ಅರ್ಧ ಶರೀರವನ್ನು ಆ ಸಿಂಹನಿಗೆ ಅರ್ಪಿಸಿ ನಾನು ಮುತ್ತೈದೆಯ.